ಎಲ್ರು ಬನ್ರಪ್ಪ.
ಸೋತಿ ಪತಿಗಳ ಸರಸ ಸಲ್ಲಾಪ. Shankar, wish you best of luck. ಆರೋಗ್ಯ ತಾನೆ?
ಶ್ರೀಮಂತರ ಸಂಬಂಧ ಸಿಕ್ಕಿರ್ಬೇಕಾದ್ರೆ ನಾನು ಆರೋಗ್ಯನೇ, ನೀನ್ ಆರೋಗ್ಯನ?
ನಾನು ಆರೋಗ್ಯವಾಗೇ ಇದ್ದೀನಿ. ಶಂಕರ್, ನಿನ್ನ ಹತ್ರ ಒಂದು ಮುಖ್ಯವಾದ ವಿಚಾರ ಮಾತಾಡ್ಬೇಕು, ಅದಕ್ಕೋಸ್ಕರ ಬಂದೆ.
ಇವರು ಸರಿ ಇಲ್ಲ ಕಣ್ರಿ, ಇವ್ರು ಸವಾಸ ಮಾಡ್ಬೇಡಿ. ಏಯ್ ನಾಯಿಗಳ, ನೀನು ಎಲ್ಲಿ ಬಂದೆ? ಹೋಗೋ ಇಲ್ಲಿಂದ.
ಶ್ರೀಮತಿ ಅವರ, ಸಮಾಧಾನ ಮಾಡ್ಕೊಳ್ಳಿ. ನಿಮ್ ಗಂಡನ್ನ ಕೆಟ್ಟತನಕ್ಕೆ ಇಳಿ ಅಂತ ಹೇಳಕ್ ಬಂದಿಲ್ಲ, ದುಷ್ಟತನಕ್ಕಿಳಿದು ಮತ್ತೆ ಕುಡ್ಕನಾಗು ಅಂತ ಹೇಳಕ್ ಬಂದಿಲ್ಲ. ಶಂಕರ್, ಇವ್ರಣ್ಣ ನಿನ್ ತಂಗಿ ಜೀವನವನ್ನೇ ಹಾಳು ಮಾಡ್ದ.
ರೀ, ಇಲ್ಲ ರೀ, ಏನ್ ಮಾತು ನಂಬೇಡಿ, ಅವ್ನು ಹೇಳೋದೆಲ್ಲ ಬರೀ ಸುಳ್ಳು.
ಶಂಕರ್, ಸತ್ತು ಹೋದ ನಿನ್ನ ತಂಗಿ ಆತ್ಮಕ್ಕೆ ಶಾಂತಿ ಸಿಗ್ಬೇಕು ಅಂದ್ರೆ, ಆ ವಂಚಕನನ್ನ ನಾಶ ಮಾಡ್ಬೇಕು ಅಂದ್ರೆ ತಗೋ ಡ್ರಿಂಕ್ಸ್.
ಈ ಸುರ ದೇವತೆ ಈ ಸಲೀಕ್ ಹೋದ್ರೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ.
ರೀ ಏನ್ರಿ ಈಗ ತಾನೇ ಕುಡಿಯೋದಿಲ್ಲ ಅಂತ ಪ್ರಮಾಣ ಮಾಡಿದ್ದೀರ, ನಮ್ ಸಂಸಾರ ಸರಿ ಹೋಗುತ್ತೆ ಅಂತ ನೂರಾರು ಆಸೆ ಕನಸುಗಳನ್ನ ಇಟ್ಕೊಂಡಿದ್ದೀರಿ. ಇವನು ಹೇಳೋ ಕಟ್ಟು ಕಥೆನೆಲ್ಲ ನಂಬಿ ದಯವಿಟ್ಟು ನಂಬೇಡಿ. ನೋಡಿ, ನಮ್ಮ ಅಣ್ಣ ನಿಜವಾಗ್ಲೂ ಅಂತವ್ರಲ್ಲ ರೀ, ನನ್ ಮಾತನ್ನ ನಂಬ್ರಿ.
ಏ ಹಂದಿಗಳ, ಈ ನಾನು ಈ ಕುಡಕ ಶಂಕರಲ್ಲ ಕಣ, ಧರ್ಮಣನ ಭಾವ, ಈ ಮನೆಯ ಅಳಿಯ. ನನ್ನ ತಂಗಿ ಶೀಲ ಹಾಳು ಮಾಡಿ ಅವಳ ಸಾವಿಗೆ ಕಾರಣ ನೀನು.
ಕರೆಕ್ಟ್. ಅದಕ್ಕೆ ನಿನ್ ಖಾತೆಯನ್ನೇ ಮುಗ್ಸೋಕ್ ಬಂದಿರೋ ಯಮದೂತ್ರು ಕೆಟ್ಟಾಕ್ತಾರ ಕಟ್ಟಾಕ್ರ ಇವನನ್ನ.
ಏಯ್, ಯಾರು ಹತ್ರ ಬಂದ್ರೆ ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ.
ಏನ್ ಮುಖ ನೋಡ್ತೀರಾ, ಕಟ್ಟಾಕ್ರ ಇವನೀಗ ನರ ಸತ್ತ ನಾ ಮಾಡ್ದ.
ಬಿಡ ನನ್ ಗಂಡನ, ನನ್ ಬಿಡ.
ನೋಡು, ನಿನ್ ದಮ್ಮಯ್ಯ ಅಂತೀನಿ, ನನ್ ಗಂಡನ್ ಮಾತ್ರ ಏನ್ ಮಾಡ್ಬೇಡ.
ಏ ಬಿಡ್ರೋ, ಬೇಡ ಕಣ್ರೋ, ಬೇಡ.
ಏಯ್, ಕಟ್ಟಾಕ್ಲ ಬೇಗ.
ಬಿಡೋ, ಬಿದ್ದೋಗುತ್ತೆ ಅದು.
ಏಯ್,
ದೇವೇಂದ್ರ, ನನ್ನ ಕಟ್ಟಾಕಿ ನನ್ನ ಹೆಂಡತಿಯನ್ನು ಒದ್ದೆ ಅಲ್ಲ, ನೀನು ಗಂಡಸೆ ಆದ್ರೆ ನನ್ನ ಕೈ ಕಟ್ಟಿ ಬಿಚ್ಚಿ ಒಬ್ಬ ಭಾಗ ಬರು.
ಏಯ್, ಕತ್ತೆ ಹಂಗೆ ಕಿರಿತಾಡು.
ಅಮ್ಮ
ನಿನ್ನ ಜನ್ಮಕ್ಕೆ ನನ್ ಗಂಡನ ಕಟ್ಟಾಕಿ ಹೀಗೆ ಹೊಡಿತಿದ್ಯಲ್ಲ, ನೀನ್ ಮನುಷ್ಯ ಅಲ್ಲ ಕಣೋ, ಪಶು ಜಾತಿ ಹಂದಿ ಹಂದಿ ನೀನು.
ಏನಂದೆ? ಪಶು ಜಾತಿ ಹಂದಿಗಳು.
ಅಮ್ಮ, ಅಣ್ಣ, ಅಮ್ಮ,
ನಿನ್ನ ಬಾಳೆಂಬ ಗಿಡವನ್ನು ಬುಡ ಮೇಲು ಮಾಡಲು ಬಂದಿರೋ ಗಂಡು ಬೇರುಂಡ ಈ ದೇವೇಂದ್ರ. ಇವತ್ತು ನಿನ್ನ ಕೋಳಲ್ಲಿರೋ ಮಂಗಲ್ಯ, ಆಣಿಯಲ್ಲಿರೋ ಕುಂಕುಮ, ಕೈ ಬಳೆಯನ್ನು ತೆಗೆಸಿ ನಿನ್ನ ಗಂಡ ಸತ್ತ ವೇದನಾಗಿ ಮಾಡ್ತೀನಿ.
ದೇವೇಂದ್ರ,
ಯಾಕೆ ಗೊತ್ತಾ? ಒಂದು ನನ್ನ ಕೆನ್ನೆಗೆ ಹೊಡೆದ ಸೇಡಿನ ಪ್ರತೀಕಾರ.
ಅಮ್ಮ ಸೀತಾ,
ಅಯ್ಯ
ಏ ನಿಮ್ಮನ್ನ ಬಿಡಲ್ಲ ಕಣ್ರೋ, ಬಿಡಲ್ಲ, ಜೀವಂತ ಸುಟ್ಟಾಕ್ಬಿಡ್ತೀನಿ.
ಏನೋ ಕುಡ್ಕ ನನ್ನ ಮಗನೇ, ನನ್ನನ್ ಜೀವಂತವಾಗಿ ಸುಟ್ಟಾಕಿಯಾ? ಈಗ ನಿನ್ನನ್ನ ಜೀವಂತವಾಗಿ ಸುಟ್ಟಾಕಿ ನಿನ್ನ ಬೂದಿಯನ್ನ ನಿನ್ನ
ಅಮ್ಮ ಸೀತಾ, ನಿನ್ ಮುಂದೆ ಕಟ್ಟಾಕಿ ಹೊಡಿತಾ ಇದಾರಲ್ಲ, ನಾನು ಏನು ಪಾಪ ಮಾಡಿದೆ? ನೋವು ಸೀತಾ, ನೋವು.
ಅಯ್ಯೋ ಪಾಪಿ, ನಿನ್ನ ಜನ್ಮಕ್ಕಷ್ಟು ಬೆಂಕಿ ಹಾಕ.
ಅಮ್ಮ
ಮನೇಲಿ ಯಾರು ಇಲ್ಲ ಅಂತ ಅನ್ಕೊಂಡು ನನ್ ಗಂಡನ ಕಟ್ಟ ಹೊಡಿತಿದ್ದೀರೇನ್ರೋ? ಹೇ, ನಮ್ಮ ಅಣ್ಣ ಏನಾದ್ರೂ ಬಂದ್ರೆ ಸುಮ್ನೆ ಇರೋದಿಲ್ವೋ? ನಿನ್ನನ್ನು ಕತ್ತರಿಸಿ ಊರಲ್ಲಿರೋ ನಾಯಿ ನನಗೆ ಹಚ್ಬಿಡ್ತಾರೆ ಕಣೋ.
ಬಂಡೆ ಅಣ್ಣ, ನಿನ್ನ ಗಂಡನನ್ನು ಕೊಲ್ಲಲು ನನ್ನ ಎದೆಯಲ್ಲಿ ಭಯಂಕರ ಧೈರ್ಯ ತುಂಬಿರುವಾಗ ನೀನು ಯಾವ ಬೆದರಿಕೆಯ ಬಾಣ ಬಿಟ್ಟರು ಬದಲಾಗದು ನನ್ನ ಗುಣ. ಅವತ್ತು ನನ್ನ ಕೆನ್ನೆಗೆ ಹೊಡೆದೆಯಲ್ಲ, ಆ ಸೇಡಿನ ಪ್ರತೀಕಾರವೇ ಇದು.
ಅಮ್ಮ ಸೀತಾ, ಸೀತಾ, ಅಮ್ಮ ಏ ದೇವೇಂದ್ರ, ನನ್ನ ಕಟ್ಟಿದ ಕೈಯನ್ನ ಬಿಚ್ಚಿದ್ರೆ ನಿನ್ನ ರಕ್ತ ಕುಡಿದು ಬಿಡ್ತೀನಿ ಕಣೋ.
ನನ್ನ ರಕ್ತ ಕುಡಿತೀಯಾ?
ಅದ್ ಹೇಳಾಯ್ತು,
ಅಲ್ಲಿವರೆಗೆ ನೀನು ಬದುಕಿದ್ರೆ ತಾನ?
ಅದ್ ಹೇಳಾಯ್ತು, ಹೇಳಾಯ್ತು, ಹೇಳಾಯ್ತು.
ನಿನ್ನ ಗಂಡನ ಮರಣದಿಂದ ನಿನ್ನ ಕೊರಳಲ್ಲಿರೋ ಮಾಂಗಲ್ಯ ಕಿತ್ತು ಬೀಳಬೇಕು.
ಅಮ್ಮ ಸೀತಾ,
ರೀ ರೀ ಮಾತಾಡ್ರಿ, ನಿಮ್ಗೇನಾದ್ರೂ ಬಿಡೋದಿಲ್ಲ ನಾನು. ಅರೆ ಮಾತಾಡ್ರಿ, ಮಾತಾಡಿ. ನನ್ನ ಮಾಂಗಲ್ಯ ನಾನು ಉಳಿಸ್ಕೊಂಡೆ ಉಳಿಸ್ಕೊತೀನಿ, ದಯವಿಟ್ಟು ಮಾತಾಡ್ರಿ. ಅಯ್ಯೋ ದೇವ್ರೆ, ಇಷ್ಟೆಲ್ಲ ಕಷ್ಟ ಪಡ್ತಿರೋದು
ಕೆಂಚ ಕಾಳ
ಹೇಳಿ ಬಾಸ್.
ಇವನ್ ಕತೆ ಮುಗ್ದಾಗೇನೆ.
ಇಲ್ಲ.
ಏ ಮನೆಯನಾಗ ಪಿಳ್ಳಗಳು ಬರುವಷ್ಟರಲ್ಲಿ ಈ ಹಣನ ಈಗಲೂ ಡಾಂಗ್ ಬಿಸಾಕ್ ಬಂದ್ರು
ಮಾತಾಡ್ರಿ,
ಓಕೆ ಬಾಸ್.
ಮಾತಾಡ್ರಿ,
ಯಾರಿಗೂ ಗೊತ್ತಾಗ್ಬಾರ್ದು. ಗೊತ್ತಾದ್ರೆ ನಾವೆಲ್ಲ ಬಳ್ಳಾರಿ ಜೈಲ್ಗೆ ಹೋಗ್ಬೇಕಾಗುತ್ತೆ.
ಬಳ್ಳಾರಿ ಸಭಾಸ ಬೇಡ ಬಾಸ್, ಬೇಡ.
ಎತ್ತಾಕೊಂಡೋಗಲ್ಲ
ಓಕೆ ಬಾಸ್.
ಬಿಡ, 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 ಬಿಡ,
ಏ ಕಟ್ಟಾಕ್ ನಿನ್ನ ಹಿಂದಕ್ಕೆ ತಿರುಗೋ, ನಾನು ಹೆಂಗೆ ಬದುಕತ್ತೇನೆ.
ಅಯ್ಯೋ ದೇವ್ರೆ, ಇಷ್ಟೆಲ್ಲ ಬೇಡ್ಕೋತಿದ್ರು ಇವರು, ಎಷ್ಟು ಮಾತಾಡ್ತಿದ್ರು, ನಿನ್ ಕರುಣೆನೇ ಇಲ್ವೇನಪ್ಪ? ಎಲ್ಲಿದ್ಯಾ ಭಗವಂತ ನೀನು?
ದೇವ್ರು ಆ ನಿನ್ನ ದೇವ್ರು ಕಲ್ಲು ಮೂರ್ತಿಯಾಗಿ ಕಲ್ಲು ಗೋಡಿಯಲ್ಲಿ ಕುಳಿತಿರುವಾಗ ನೋಡ್ದ ಸೀತಾ ನಿನ್ ಗಂಡನ ಹೇಗ್ ಮಾಡ್ದೆ? ಇಲ್ಲಿಗೆ ನಿನ್ನ ಗಂಡನ ಸಂಬಂಧ ಕೊಳೆಯಿತು. ಇನ್ ಮುಂದೆ ನಿನ್ನ ಜೀವನ ಪೂರ್ತಿ ಮಾಂಗಲ್ಯ ತೆಗೆದು ಗಂಡ ಸತ್ತ ವೇದಿಕೆ ಆಗ್ಬಾರ್ಬೇಕು.
ಅದಕ್ಕಿಂತ ಮುಂಚೆ ನನ್ನ ಕೆನ್ನೆಗೌಡ ಸೇಡಿನ ಪ್ರತಿಕಾರವನ್ನ ತೀರ್ಸ್ಕೊಳ್ಳಬೇಕು. ಈಗ ನಾನು ನಿನ್ನ ಶೀಲವನ್ನ ಹಾಳು ಮಾಡಿದ್ರೆ ನೀನು ನರಳಿ ನರಳಿ ಪ್ರಾಣ ಬಿಡ್ತೀಯ. ಆಗ ನಿನ್ನಣ್ಣ ಧರ್ಮ ಹುಚ್ಚ ಹುಚ್ಚನಾಗಿ ಸಾಯ್ಬೇಕು. ಕಮಾನ್ ಸೀತಾ.
ಏಯ್ ಎದ್ಗೋದ.
ಕಾಪಾಡಿ, ಯಾರಾದ್ರೂ ಕಾಪಾಡಿ ಅಣ್ಣ, ಬಿಡು.
ಏ ಪಾಪಿ, ನನ್ ತಂಗಿ ಮೇಲೆ ಅತ್ಯಾಚಾರ ಮಾಡೋದು ನಿಂಗೆ ಎಷ್ಟು ಧೈರ್ಯ?
ಯಾರು ಇಲ್ಲದ ಸಮಯ ನೋಡಿ ನನ್ನ ತಂಗಿಯ ಮೇಲೆ ಅತ್ಯಾಚಾರ ಮಾಡಲು ಬಂದಿದ್ಯೇನೋ ಅಣ್ಣ? ಇಂಥ ಚಂಡಾಳನ ರುಂಡವನ್ನ ಚೆಂಡಾಡಿ ರಕ್ತವನ್ನ ಘನತೆಯ ಹಣೆಗೆ ಸಿಂಧೂರು ಹೋಗಿಡ್ತೀನಿ. ಇವನ ಮೈ ಚರ್ಮ ಸುಲ್ದು ನಮ್ಮ ಕಾಲಿನ ಚಪ್ಪಲಿ ಮಾಡ್ಕೋಬೇಕು. ಆಗ್ಲೇ ಹೆಣ್ಣಿನ ಜನ್ಮಕ್ಕೆ ಶಾಂತಿ ಸಿಗೋದು.
ಅಶೋಕ್, ನಾಲ್ಗೆ ಉದ್ದ ಇದೆ ಅಂತ ಉದ್ದ ಬಿಡಬೇಡ. ಇವತ್ತು ನಿಮ್ಮ ತಂಗಿಯನ್ನ ಉಳಿಸ್ಕೊಂಡ್ರಲ್ಲ, ಏನ್ ಮುಂದೆ ನೋಡ್ತಾ ಇರಿ, ನಿಮ್ಮ ವಂಶವನ್ನ ಸರ್ವನಾಶ ಮಾಡಲಿಲ್ಲ. ನಾನು ದೇವೇಂದ್ರನೇ ಅಲ್ಲ.
ಏ ಹೋಗ. ನಿನ್ನಂತ ಮೂರ್ಖರಿಂದ ಮರ್ಯಾದಸ್ಥ ಮಹಿಳೆಯರು ಶೀಲವನ್ನು ಕಳ್ಕೊಂಡು ಬೀದಿ ಬಿಕಾರಿಗಳಾಗಿದ್ದಾರೆ. ನಿನ್ನನ್ನ ಹೀಗೆ ಬಿಟ್ರೆ ಇನ್ನೆಷ್ಟು ಹೆಣ್ಣುಗಳ ಬಾಳನ್ನ ಹಾಳು ಮಾಡ್ತೀಯ ಏನೋ.
ಅಣ್ಣ, ಅವನ ಬಿಡಬಾರ್ದಾಗಿತ್ತು ಅಣ್ಣ, ಬಿಡಬಾರ್ದಾಗಿತ್ತು.
ಹೌದಣ್ಣ, ಅವನನ್ನ ಬಿಡ್ಬಾರ್ದಾಗಿತ್ತು. ಅವನು ನನ್ನ ಗಂಡನ್ ಚೆನ್ನಾಗಿ ಹೊಡೆದು ಒಳಗೆ ಎತ್ತಾಕ್ತೀನಿ ಅಂತ ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ ಅಣ್ಣ.
ಸೀತಾ, ಏನ್ ಹೇಳ್ತಾ ಇದೀಯಾ?
ಅಣ್ಣ, ಹೇಗಾದ್ರೂ ಮಾಡಿ ನನ್ನ ಗಂಡನ್ ಕಾಪಾಡಿ ಅಣ್ಣ, ನನ್ನ ಗಂಡನ್ ಕಾಪಾಡಿ ಅಣ್ಣ.
ಏನ್ ಹೇಳ್ತಾ ಇದೀಯಮ್ಮ? ಅಶೋಕ್, ಬೇಗ ಪೊಲೀಸ್ ಕಂಪ್ಲೇಂಟ್ ಕೊಡು, ಹಾಗೆ ಹುಡುಕುವ ವ್ಯವಸ್ಥೆ ಮಾಡು.
ಆಯ್ತಣ್ಣ, ಆಯ್ತು, ನಾ ಬರ್ತೀನಣ್ಣ.
ಅಣ್ಣ, ನನ್ಗೆ ಯಾಕೋ ತುಂಬಾ ಭಯ ಆಗ್ತಾ ಇದೆ ಅಣ್ಣ. ಅವ್ರಿಗೇನು ಆಗಲ್ಲ ಅಲ್ವಾ ಅಣ್ಣ? ಅವ್ರಿಗೇನು ಆಗಲ್ಲ ತಾನೆ?
ಏನು ಹಾಗಲ್ಲಮ್ಮ, ಹಣೆ ಬರಕ್ಕೆ ಹೊಣೆಯಾರಮ್ಮ? ಧೈರ್ಯವಾಗಿರಮ್ಮ. ಅಶೋಕ್ ಹೋಗಿದ್ದಾನೆ, ಬಂದ್ಮೇಲೆ ವಿಚಾರ ಗೊತ್ತಾಗುತ್ತೆ. ಹೇ ದೇವ್ರೇ, ಈ ನನ್ನ ತಂಗಿ ನಿನ್ಗೆ ಏನ್ ಅನ್ಯಾಯ ಮಾಡಿದ್ದಾಳಪ್ಪ? ಹಗಲು ರಾತ್ರಿ ನಿನ್ನ ಸೇವೆ ಮಾಡಿದ್ದಕ್ಕೆ ನೀ ಕೊಟ್ಟ ಪ್ರತಿಫಲ ಇದೇನಾ?
ಹೇ ಭಗವಂತ, ಬೇಡಪ್ಪ ಬೇಡ, ಈ ನನ್ನ ಸಾಕು ತಂಗಿಗೆ ಸಂಕಟ ಕೊಡ್ಬೇಡಪ್ಪ, ಕೊಡ್ಬೇಡ. ಬಾರಮ್ಮ, ನಾನಿದ್ದೀನಿ, ಧೈರ್ಯವಾಗಿರಮ್ಮ, ಬಾಮ್ಮ ಹೋಗೋಣ.
ಅಣ್ಣ, ಅವ್ರಿಗೇನು ಆಗಲ್ಲ,
ಏನು ಆಗಲ್ಲ ಬಾರಮ್ಮ.
ಅವ್ರು ಬರ್ತಾರೆ ಅಣ್ಣ.
ಅಮ್ಮ ಭಾರತಾಂಬೆ, ನಿನ್ನ ಮಡಿಲಲ್ಲಿ ಹುಟ್ಟಿದ ಉಲಮಾನವರು ನಿನ್ಗೆ ದ್ರೋಹ ಎಂಬ ಕಿಡಿಯನ್ನ ಹಿಡಿಯುತ್ತಿದ್ದಾರೆ. ಸಿಕ್ಕ ಸಿಕ್ಕ ಬಡವರನ್ನ ಬಳಯಿಸಿ, ಸಿಕ್ಕ ಸಿಕ್ಕ ಬಡವರನ್ನು ಬಳಯಿಸಿ ಕೊಬ್ಬಿದ್ದಾರೆ. ಇದೆಂತ ವಿಚಿತ್ರ ಕಾಲ ಬಂತಲ್ಲ. ಎಷ್ಟೋ ಜನರು ತಿನ್ನಲು ಅನ್ನವಿಲ್ಲದೆ ಬೀದಿ ಬೀದಿ ಅಲೆದು ಪ್ರಾಣ ಬಿಡ್ತಾ ಇದ್ದಾರೆ. BA MA ಓದಿ ಕೆಲಸವಿಲ್ಲದೆ ಒಪ್ಪತ್ತಿನ ಕೂಲಿಗಾಗಿ ಹೋಟೆಲ್ನಲ್ಲಿ ಕೆಲಸ ಮಾಡಿ ಜೀವನ ಸಾಗಿಸ್ತಾ ಇದ್ದಾರೆ. ಏನೋ ಧರ್ಮಣ್ಣನವರ ಕೃಪೆಯಿಂದ ನನಗೆ ಇನ್ಸ್ಪೆಕ್ಟರ್ ಕೆಲಸ ಸಿಕ್ಕಿದೆ. ಇದೇ ಊರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೂಡ ಬಂದಿದೆ. ಅದು ನನ್ನ ಕೃಪೆ. ಎಷ್ಟು ಪ್ರಶಾಂತವಾಗಿದೆ ಈ ನದಿ ತೀರ. ಹಾ, ಯಾರೋ ಇಬ್ರು ಯಾರನ್ನ ಹೊತ್ಕೊಂಡು ಈ ಕಡೆನೇ ಬರ್ತಾ ಇದ್ದಾರಲ್ಲ, ಸ್ವಲ್ಪ ಮರೆಯಾಗಿ ನೋಡ್ತೀನಿ. ಓ ಮೈ ಗಾಡ್, ಯಾರೋ ಹೆಣನ ನೀರಿಗೆ ಎಸ್ಕೊಂಡೋದ್ರಲ್ಲ. ಪೊಲೀಸ್ ಇಲಾಖೆಯಲ್ಲಿರೋ ನಾನು ಆ ಹೆಣನ ನೀರ್ ಪಾಲಾಗಲು ಬಿಡಬಾರ್ದು. ಆದಷ್ಟು ಬೇಗ ಆ ಹೆಣನ ದಡ ಸೇರಿಸಲೇಬೇಕು.